ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ಕೃತಜ್ಞತೆಯನ್ನು ಕುರಿತು ಒಂದು ಕಾರ್ಯವನ್ನು ನಾವು ಧ್ಯಾನ ಮಾಡೋಣ. ಪ್ರಕಟನೆ 7:10-11 ವಾಕ್ಯಗಳು, Revelation chapter 7 verse 10 and 11. ಅವರು ಸಿಂಹಾಸನಾಸೀನನಾಗಿರುವ ನಮ್ಮ ದೇವರಿಗೂ ಯಜ್ಞದ ಕುರಿಯಾದಾತನಿಗೂ ನಮಗೆ ರಕ್ಷಣೆ ಉಂಟಾದದಕ್ಕಾಗಿ ಸ್ತೋತ್ರ ಎಂದು ಮಹಾಶಬ್ದದಿಂದ ಕೂಗಿದರು. ಅಷ್ಟರಲ್ಲಿ ದೇವದೂತರೆಲ್ಲರೂ ಸಿಂಹಾಸನವು ಹಿರಿಯರು ನಾಲ್ಕು ಜೀವಿಗಳು ಇವುಗಳ ಸುತ್ತಲೂ ನಿಂತುಕೊಂಡಿದ್ದರು. ಅವರು ಸಿಂಹಾಸನದ ಮುಂದೆ ಅಡ್ಡಬಿದ್ದು ಆಮೇನ್ ಎಂಬುದಾಗಿ. ನೋಡಿರಿ, ಇಲ್ಲಿ ನಾವು ನೋಡುವಾಗ ಒಂದು ಮಾತನ್ನು ನಾವು ಗಮನಿಸಬಹುದು. ನಮಗೆ ರಕ್ಷಣೆ ಉಂಟಾದದಕ್ಕಾಗಿ ಸ್ತೋತ್ರ. ಹಾಲೆಲೂಯ. ಪರಲೋಕದ ಒಂದು ದೃಶ್ಯವನ್ನ ಯೋಹಾನನು ಅವನು ದರ್ಶನದಲ್ಲಿ ನೋಡುತ್ತಾ ಇದ್ದಾನೆ. ಯಾರಿಂದಲೂ ಎಣಿಸಲಾಗದಂಥ ಮಹಾ ಸಮೂಹವು ಸಿಂಹಾಸನದ ಮುಂದೆ ಯಜ್ಞದ ಕುರಿಯಾದಾತನ ಮುಂದೆ ನಿಂತಿರುವುದನ್ನು ನೋಡ್ತಾ ಇದ್ದಾರೆ. ಅವರು ಸಕಲ ಜನಾಂಗ, ಕುಲ, ಪ್ರಜೆಗಳು, ಸಕಲ ಭಾಷೆಗಳನ್ನು ಆಡುವವರು ಆಗಿದ್ದರು. ಅವರು ಬಿಳು ನಿಲುವಂಗಿಗಳನ್ನು ತೊಟ್ಟುಕೊಂಡು ತಮ್ಮ ಕೈಗಳಲ್ಲಿ ಖರ್ಜೂರದ ಗರಿಗಳನ್ನು ಹಿಡಿದುಕೊಂಡಿದ್ದರು. ಅವರು ಸಿಂಹಾಸನದಲ್ಲಿ ಕೂತುಕೊಂಡಿರುವ ಆ ದೇವರಿಗೆ, ಆ ಯಜ್ಞದ ಕುರಿಮರಿಗೆ ಸ್ತೋತ್ರ ಉಂಟಾಗಲಿ, ಮಹಿಮೆ ಉಂಟಾಗಲಿ, ಪ್ರಭಾವ ಉಂಟಾಗಲಿ, ಕೃತಜ್ಞತೆ ಉಂಟಾಗಲಿ. They thanked. Hallelujah. The one who was seated on the throne. ಯಾತಕ್ಕಾಗಿ ಕೃತಜ್ಞತೆ ಹೇಳುತ್ತಾ ಇದ್ದಾರೆ? ಹಾಲೆಲೂಯ. ರಕ್ಷಣೆ ಉಂಟಾದದ್ದಕ್ಕಾಗಿ. ಹಾಲೆಲೂಯ. ಸ್ಯಾಲ್ವೇಷನ್ಗಾಗಿ. ಇವತ್ತು ಜಗತ್ತಿನಲ್ಲಿ ಅತಿ ದೊಡ್ಡ ಮಿರಾಕಲ್, ಅತಿ ದೊಡ್ಡ greatest miracle is salvation. Hallelujah. The forgiveness from sins. ನಮ್ಮ ಪಾಪಗಳಿಂದ ನಮಗೆ ಸಿಕ್ಕಿರುವ ಕ್ಷಮಾಪಣೆ. ಪಾಪವನ್ನು ಕ್ಷಮಿಸಲು ಯಾರಿಗೂ ಸಾಧ್ಯವಿಲ್ಲ ಯೇಸು ಸ್ವಾಮಿಯನ್ನು ಹೊರತು. ಯೇಸು ಸ್ವಾಮಿಯ ಮರಣದಿಂದಲೂ ರಕ್ತದಿಂದಲೂ ಪುನರುತ್ಥಾನದಿಂದಲೂ ನಮಗೆ ಸಿಕ್ಕಿದ ರಕ್ಷಣೆ ಪಾಪದಿಂದ, ಶಾಪದಿಂದ, ರೋಗದಿಂದ, ಮರಣದಿಂದ ನಿತ್ಯ ಜೀವಕ್ಕಾಗಿ, ಪರಲೋಕದ ನಿತ್ಯ ಜೀವವನ್ನು ಹೊಂದಿಕೊಳ್ಳುವುದಕ್ಕಾಗಿ ಯೇಸು ಸ್ವಾಮಿ ಮುಖಾಂತರನೇ ನಮಗೆ ರಕ್ಷಣೆ ಉಂಟಾಯಿತು. ಆ ಯೇಸು ಸ್ವಾಮಿಯ ಮುಂದೆ ಜನಸಮೂಹವು ಮಾತ್ರವಲ್ಲದೆ 24 ಹಿರಿಯರು ಮಾತ್ರವಲ್ಲದೆ 4 ಜೀವಿಗಳು ಅಡ್ಡ ಬಿದ್ದು ಏನು ಹೇಳುತ್ತಾ ಇದ್ದಾರೆ? ಕೃತಜ್ಞತಾ ಸ್ತುತಿ ಮಾಡುತ್ತಾ ಇದ್ದಾರೆ. Hallelujah. Thank you for saving us. Thank you for the salvation. Hallelujah. ಎಷ್ಟು ದೊಡ್ಡ ಮಾತು ಯೋಚನೆ ಮಾಡಿ ನೋಡ್ರಿ. ಒಂದು ವೇಳೆ ಯೇಸು ಸ್ವಾಮಿ ನಮ್ಮನ್ನು ರಕ್ಷಿಸದೆ ಹೋಗಿದ್ದಿದ್ದರೆ ಪಾಪದಿಂದ, ಮುಖ್ಯವಾಗಿ ಪಾಪದಿಂದ, ಪಾಪವು ಕೊಡುವ ಸಂಬಳ ಮರಣ.
ಆ ಪಾಪದಿಂದ ನಮ್ಮನ್ನು ಬಿಡಿಸಿ, ಆ ಪಾಪ ಮುಕ್ತರಾಗಿ ನಾವು ಜೀವಿಸುವುದಕ್ಕಾಗಿ, ಇನ್ನೂ ಪಾಪ ಮಾಡದಂತೆ ನಮ್ಮನ್ನು ಕಾಪಾಡುವುದಕ್ಕೆ ಯೇಸು ಸ್ವಾಮಿ ನಮ್ಮ ಜೀವನದಲ್ಲಿ ಬಂದದಕ್ಕಾಗಿ ನಾವು ಮೊದಲು ಕೃತಜ್ಞತಾ ಸ್ತುತಿ ಮಾಡಲು ನಾವು ಬಾಧ್ಯರಾಗಿದ್ದೇವೆ. Hallelujah. Let's remember, hallelujah, that day. ಆ ದಿನ, ಆ ರಕ್ಷಣೆಯ ದಿನ. ನಾವು ಪಾಪದ ಗುಂಡಿಯಲ್ಲಿದ್ದೆವು, ಮರಣದ ಹಾಸಿಗೆಯಲ್ಲಿ ಇದ್ದಿರಬಹುದು, ಅಥವಾ ಒಂದು ಘೋರ ವಿಪತ್ತಿನಲ್ಲಿ ಇರಬಹುದು. ಈ ಎಲ್ಲ ಗಂಡಾಂತರಗಳಲ್ಲಿ ಇರುವಾಗ, ಕಷ್ಟದಲ್ಲಿರುವಾಗ, ಆತ್ಮಹತ್ಯೆಗೆ ಹೋಗಿರುವಾಗ ದೇವರು ನಮ್ಮನ್ನು ರಕ್ಷಿಸಿದರು, ಹುಡುಕಿ ಬಂದಿದ್ದರು. We did not go in search of him, but he came in search of us. Jesus searched us, he found us and he saved us. Hallelujah. ಇದಕ್ಕಾಗಿಯೇ ಕೃತಜ್ಞತಾ ಸ್ತುತಿ. Can we thank him? Hallelujah. ಅದಕ್ಕಾಗಿ ಸ್ತೋತ್ರಪ್ಪ. ಒಂದು ವೇಳೆ ನನ್ನನ್ನು ದೇವರು ರಕ್ಷಿಸದೆ ಹೋಗಿದ್ದಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ನಿಂತಿರಲಾರೇನು. Hallelujah. I would have been gone. ಯಾವತ್ತೋ ಹಾಲೆಲೂಯ ಭೂಮಿಯಲ್ಲಿ ಇರಲು ಸಾಧ್ಯವಿರಲಿಲ್ಲ. ಆದರೆ ದೇವರು ರಕ್ಷಿಸಿದರು. Hallelujah. Thank you, Lord, for the salvation. ನನ್ನನ್ನು ರಕ್ಷಿಸಿದ್ದಕ್ಕಾಗಿ ಪರಲೋಕದಲ್ಲಿ ಅವರು thanks ಹೇಳ್ತಾ ಇದ್ದಾರೆ. They are thanking, hallelujah, the Lamb of God, the one who was seated on the throne. ನಿನಗೆ ಸ್ತೋತ್ರ, ನಿನಗೆ ವಂದನೆ, ನಿನಗೆ ಮಹಿಮೆ, ನಿನಗೆ ಗೌರವ, ನಿನಗೆ ಪ್ರಭಾವ. Hallelujah. Thank you, Holy Spirit. ನಾವು ಓದುವಾಗಲೇ ಹಾಲೆಲೂಯ, ರಕ್ಷಣೆ ಎಷ್ಟು ದೊಡ್ಡ ವಿಷಯ, ರಕ್ಷಣೆ ಎಷ್ಟು ಮುಖ್ಯ ನಮ್ಮ ಜೀವನದಲ್ಲಿ. ಯೇಸು ಸ್ವಾಮಿ ನಮ್ಮನ್ನು ರಕ್ಷಿಸೋದಕ್ಕಾಗಿ ಆತನಿಗೆ ಎಷ್ಟು ಕೋಟಿ ಸ್ತೋತ್ರ ಹೇಳಿದ್ರು ಸಾಲದು. ಎಷ್ಟು ಜೀವಮಾನ, ಇಡೀ ಜೀವಮಾನ ನಾವು ಸ್ತೋತ್ರ ಹೇಳಿದ್ರು ಸಾಲದು, ವಂದನೆ ಹೇಳಿದ್ರು ಸಾಲದು. ಎಷ್ಟು ಮಾತುಗಳು, ಎಷ್ಟು ಪ್ರವಾದನೆ, ಎಷ್ಟು ನುಡಿ, ಎಷ್ಟು ಪ್ರಸಂಗ, ಎಷ್ಟು ಆರಾಧನೆ, ಎಷ್ಟು ಹಾಡುಗಳು, ಎಷ್ಟು ಕೋಟಿ ಹಣ ಕಾಣಿಕೆ ಕೊಟ್ಟರು ಸಾಲದಲ್ಲ, ಸಾಲದಲ್ಲ. ಯೇಸುವೇ, ಬಾಯಿ ತುಂಬ, ಹೃದಯ ತುಂಬ ನಿಮಗೆ ವಂದನೆ ಸಲ್ಲಿಸುತ್ತೇವೆ ಏಸಪ್ಪ. ಈ ವರ್ಷದ ಕೊನೆ ದಿನಗಳಲ್ಲಿ ಬಂದು ಬಿಟ್ಟಿದ್ದೇವೆ ಸ್ವಾಮಿ. ನಡುಕದಿಂದಲೂ ಭಯಭಕ್ತಿಯಿಂದಲೂ ನಿನಗೆ ನಾವು ಕೃತಜ್ಞತಾ ಸ್ತುತಿ ಮಾಡುತ್ತೇವೆ ಸ್ವಾಮಿ. Who are we, Lord? We are nobody, people. We are none, Lord. ನಾವು ಯಾರೂ ಇಲ್ಲ. We are nothing, we are nothing, Lord. ಆದರೆ ನೀನು ಸ್ವಾಮಿ ನಮ್ಮನ್ನು ರಕ್ಷಿಸಿದ್ದಕ್ಕಾಗಿ ಸ್ತೋತ್ರ. ರಕ್ಷಿಸಿದ್ದಿ, ಕೈ ಎತ್ತಿದ್ದಿ, ಕೈ ಚಾಚಿ ನಮ್ಮನ್ನು ಹಿಡಿದು ಮೇಲಕ್ಕೆತ್ತಿದ್ದಿ. ಪಾಪದ ಗುಂಡಿಯಿಂದಲೂ, ಶಾಪದ ಗುಂಡಿಯಿಂದಲೂ, ಕತ್ತಲಿಂದಲೂ, ರೋಗದ ಅವಸ್ಥೆಯಿಂದಲೂ ನಮ್ಮನ್ನು ರಕ್ಷಿಸಿದ್ದಕ್ಕಾಗಿ, ನಿತ್ಯ ನರಕದಿಂದ ನಮ್ಮನ್ನು, ನಿತ್ಯ ಜಡ್ಜ್ಮೆಂಟಿಂದ, ಕಂಡಮ್ನೇಷನಿಂದ ನಮ್ಮನ್ನು ರಕ್ಷಿಸೋದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಅತೀ ದೊಡ್ಡ ಅದ್ಭುತ ನಿಮ್ಮ ಜೀವನದಲ್ಲಿ ನಡೆದಿದೆ.
ಹಾಲೆಲೂಯ್ಯ. ಒಂದು ವೇಳೆ ಲೌಕಿಕವಾಗಿ ಅದ್ಭುತಗಳನ್ನು ನೋಡದೆ ನಾವು ದುಃಖದಿಂದ ಇರ್ಬೋದು, ಆದರೆ ದೇವರೇ ಆ ರಕ್ಷಣೆಗಾಗಿ ದೇವರಿಗೆ ನಾವು ಸ್ತೋತ್ರ ಮಾಡೋಣವ, ನಾವು ಬದುಕಿರುವುದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ, ಕೃತಜ್ಞತಾ ಸ್ತುತಿ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.